ನವರಾತ್ರಿ ಹಬ್ಬವು ಭಾರತೀಯ ಸಂಸ್ಕೃತಿಯಲ್ಲಿ ಬಹುಮುಖ್ಯವಾದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಬ್ಬವಾಗಿದೆ. ನವರಾತ್ರಿ ಎಂದರೆ 9 ರಾತ್ರಿಗಳು ಎಂಬ ಅರ್ಥ. ಇದು ಪ್ರತಿ ವರ್ಷ ಅಶ್ವಯುಜ ಮಾಸದಲ್ಲಿ ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ಬರುತ್ತದೆ. ನವರಾತ್ರಿಯು ದೇವಿ ದುರ್ಗೆಯ ವಿವಿಧ ರೂಪಗಳ ಪೂಜೆಗೆ ಅರ್ಪಿತವಾಗಿದೆ. ಈ ಹಬ್ಬದಲ್ಲಿ ದುರ್ಗೆಯ 9 ರೂಪಗಳನ್ನು ಪ್ರತಿದಿನವೂ ಆರಾಧಿಸಲಾಗುತ್ತದೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ದುರ್ಗಾದೇವಿ ಮಹಿಷಾಸುರ ರಾಕ್ಷಸನನ್ನು 9 ದಿನಗಳ ಯುದ್ಧದ ನಂತರ ಕೊಂದಿದ್ದಾಳೆ ಎಂಬ ಪೌರಾಣಿಕ ಕಥೆಯ ಮೇಲೆ ಈ ಹಬ್ಬ ಆಧಾರಿತವಾಗಿದೆ. ಇದರಿಂದ ಸತ್ಯದ ಮೇಲೂ ದುಷ್ಟರ ಮೇಲೆ ಜಯ ಎಂಬ ಸಂದೇಶ ಒದಗುತ್ತದೆ. ನವರಾತ್ರಿಯ ಕೊನೆಯ ದಿನವನ್ನು ವಿಜಯದಶಮಿ ಅಥವಾ ದಸರಾ ಎಂದು ಕರೆಯಲಾಗುತ್ತದೆ. ನವರಾತ್ರಿ ಕಾಲದಲ್ಲಿ ಉಪವಾಸ, ಧ್ಯಾನ, ಪೂಜೆ ಮುಂತಾದ ಹೃತ್ಪೂರ್ವಕ ಆಚರಣೆಗಳ ಮೂಲಕ ದೈವಿ ಶಕ್ತಿ ಗಳಿಸಲು ಸಹಾಯವಾಗುತ್ತದೆ. ಇದು ಮನಸ್ಸು ಮತ್ತು ಶರೀರದ ಶುದ್ಧತೆಗೆ ಕಾರಣವಾಗುತ್ತದೆ. ಸಾಂಸ್ಕೃತಿಕ ಆಚರಣೆಗಳು. ನವರಾತ್ರಿ ಸಮಯದಲ್ಲಿ ಕರ್ನಾಟಕದಲ್ಲಿ ದಸರಾ ಹಬ್ಬ, ವಿಶೇಷವಾಗಿ ಮೈಸೂರು ದಸರಾ ಅತ್ಯಂತ ವೈಭೋಗದಿಂದ ನಡೆಯುತ್ತದೆ. ಮೈಸೂರು ಅರಮನೆಯ ದೀಪಾಲಂಕಾರ, ಜಂಬೂ ಸವಾರಿ, ಸಂಗೀತ ನೃತ್ಯ ಕಾರ್ಯಕ್ರಮಗಳು ಇದನ್ನು ಸಾಂಸ್ಕೃತಿಕ ಉತ್ಸವವನ್ನಾಗಿ ಮಾಡುತ್ತವೆ. ಮಕ್ಕಳಿಗೆ ಬೊಂಬೆ ಹಬ್ಬ. ಮಹಿಳೆಯರು ತಮ್ಮ ಮನೆಗಳಲ್ಲಿ ಬೊಂಬೆ, ದೇವತೆಗಳು ಮತ್ತು ಕಥಾನಾಯಕರ ಗೊಂಬೆಗಳ ಪ್ರದರ್ಶನ ಏರ್ಪಡಿಸುತ್ತಾರೆ. ಇದು ಮಕ್ಕಳಿಗೆ ಸಂಸ್ಕೃತಿಯ ಪರಿಚಯ ನೀಡುತ್ತದೆ. ಉಪಸಂಹಾರ. ನವರಾತ್ರಿ ಹಬ್ಬವು ಧಾರ್ಮಿಕ ಶ್ರದ್ಧೆ, ಸಾಂಸ್ಕೃತಿಕ ಪರಂಪರೆ ಮತ್ತು ಆಧ್ಯಾತ್ಮಿಕ ಶುದ್ಧತೆಯ ಸಂಕೇತವಾಗಿದೆ. ಇದು ಒಬ್ಬ ವ್ಯಕ್ತಿಯಲ್ಲಿನ ಆತ್ಮಶಕ್ತಿ, ಶಕ್ತಿಯ ಪ್ರತಿರೂಪ ದೇವಿಯ ಆರಾಧನೆಯ ಮೂಲಕ ಉಜ್ಜೀವನಗೊಳ್ಳುವ ಹಬ್ಬವಾಗಿದೆ.